ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಐವತ್ತೈದನೇ ದಿನದ ವ್ಲಾಗ್ ಬೆಳಗ್ಗೆ ಆರು ಮುಕ್ ಐದು ಮುಕ್ಕಾಲ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬಂದಿದ್ದೆ, ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಉಜ್ಜಿ ಮನೆ ಕಸ ಗುಡಿಸ್ದೆ, ಆಚೆ ಗುಡಿಸಿ ನೀರು ಹಾಕಬೇಕಾಗಿತ್ತು. ಸೊ ಅಲ್ಲಿಂದ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಡೈಲಿ ಒಂದೇ ರೊಟೀನ್ ಆಗಿರೋದ್ರಿಂದ ಅದನ್ನು ಹೇಗೆಲ್ಲ ಚೇಂಜಸ್ ಮಾಡ್ಕೋಬೇಕು, ಯಾವ ರೀತಿ ನಾನು ಅದರ ಫೋಕಸ್ ಕೊಡಬೇಕು, ಮತ್ತು ದಿನ ಹೋಟೆಲ್ ಮಾಡಿಕೊಂಡು ಮತ್ತು ಕ ಮನೆಯಲ್ಲೂ ಕೆಲಸ ಮಾಡಿಕೊಂಡು ಆಚೆನೂ ಕೆಲಸ ಮಾಡಿಕೊಂಡು, ಸೊ ಹೊಸದಾಗಿ ಏನು ಕಲಿಯೋಣ ಅನ್ನೋ ಒಂದು ಇಂಟ್ರೆಸ್ಟ್ ಇರೋಳು ನಾನು. ಸೊ ಎಲ್ಲದನ್ನು ಇದು ಮಾಡಿ ವೀಡಿಯೋಸು ಮಾಡಿಕೊಂಡು ಎಡಿಟ್ ಮಾಡಿ ಪ್ರತಿಯೊಂದೂ ನಿಮಗೂ ಕೂಡ ನಾನು ಸೇರಿಸ್ತೀನಿ ಅಂದರೆ ನಂದು ಅಷ್ಟೇ ಹಾರ್ಡ್ ವರ್ಕ್ ಇರುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಹೋಟ್ಲ್ ಹತ್ರ ಹೋದೆ. ಬಂದು ಏನು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅಕ್ಕಿಗೆ ನೀರು ಇಟ್ಬಿಟ್ಟು ಫಸ್ಟು ಕಡಲೆ ಹುರ್ಕೊಂಬಿಡೋಣ, ಕಡಲೆ ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆ ಹುರ್ಕೊಂಬಿಡೋಣ ಅಂತ ಹೇಳಿ ಕಡಲೆ ಹುರ್ಕೊಂಡೆ. ಕಡಲೆ ಹುರಿದಿದ್ದು ಆದಮೇಲೆ ಆ ಕಡಲೆನ ಎತ್ತಿ ಒಂದು ಸೈಡ್ಗೆ ಹಾಕ್ಕೊಂಡು ಅದರಲ್ಲೇ ಎಣ್ಣೆ ಹಾಕಿ ಟೊಮೆಟೊ ಗೊಜ್ಜಿಗೆ ರೆಡಿ ಮಾಡಿದೆ. ಸೊ ಟೊಮೆಟೊ ಗೊಜ್ಜಿಗೆ ಇಟ್ಬಿಟ್ಟು ಅನ್ನ ಆಗಿದ ತಕ್ಷಣ ಹುಳಿ ಸಾರು ಮಾಡೋಣ ಅಂತ. ಹುಳಿ ಸಾರು ನಾರ್ಮಲಾಗೆ ನಾನು ಏನೂ ಬೇರೆ ಹಾಕೋದಿಲ್ಲ, ಬಟ್ ಚೇಂಜಸ್ ಒಂದು ಡಿಶಸ್ ಹಾಕ್ತೀನಿ, ಅದು ತುಂಬಾ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ನೀವು ಕೂಡ ಅದನ್ನ ಟ್ರೈ ಮಾಡ್ಬೋದು. ಏನೇನು ಹಾಕಿದೆ ಅಂದರೆ ಸುಟ್ಕೊಂಡೆ ಈರುಳ್ಳಿನ, ಬೆಳ್ಳುಳ್ಳಿನ ಸ್ವಲ್ಪ ಸುಟ್ಕೊಂಡೆ, ಹಸಿ ಈರುಳ್ಳಿ ಹಸಿ ಬೆಳ್ಳುಳ್ಳಿ ಹಾಕಿದೆ. ಆಮೇಲೆ ಟೊಮೆಟೊ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಹಾಕಿಬಿಟ್ಟು ಸ್ವಲ್ಪ ಧನಿಯಾ ಪುಡಿ, ಒಂದು ಚಕ್ಕೆ, ಒಂದು ಲವಂಗ ಇಷ್ಟನ್ನು ಹಾಕಿಬಿಟ್ಟು, ಬೇಕಾದರೆ ಕೊಬ್ಬರಿ ಹಾಕಿದ್ರೆ ಸೇರಿಸ್ಕೊಳ್ಳಿ. ನಾನು ಹುಣಸೆಹಣ್ಣು ಹಾಕಲಿಲ್ಲ, ಮನೇಲಿ ಎಲ್ಲರಿಗೂ ಗ್ಯಾಸ್ಟ್ರಿಕ್ ಇರೋದ್ರಿಂದ, ಹಾಗೆ ಅತ್ತೆ ಹಾರ್ಟ್ ಪೇಷಂಟ್ ಕೂಡ ಆಗಿರೋದ್ರಿಂದ ಪೇಷಂಟು ಆಗಿರೋದ್ರಿಂದ ನಾನು ಹುಳಿ ಏನೋ ಸೇರಿಸ್ಕೊಳ್ಳಂಗೆ ಸೇರಿಸ್ಕೊಂಡಿಲ್ಲ. ಸೊ ಬೇಕು ಅನ್ನೋರು ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹುಳಿನ ಸೇರಿಸ್ಕೋಬೋದು. ಇನ್ನು ಸಾರಿಗೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಎಣ್ಣೆ ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿ ಒಂದು ಸಣ್ಣದು ಈರುಳ್ಳಿ ಕಟ್ ಮಾಡಿ ಹಾಕಿಬಿಟ್ಟು ಅದ್ರ ಜೊತೆಗೆ ಕಾಳು ನೆನೆಸಿಟ್ಟಿದ್ದೆ ಮುಂಚೆನೇ, ಒಂದು ಸತಿ ತೊಳೆದು ನೆನೆಸಿಟ್ಟಿದ್ದೆ. ಆ ಕಾಳನ್ನ ಹಾಕ್ಬಿಟ್ಟು ರುಬ್ಬಿರೋಂಥ ಮಿಶ್ರಣ ಹಾಕಿ ಚೆನ್ನಾಗಿ ಕುದಿಸಿ ಉಪ್ಪು ಹಾಕಿದ್ರೆ ಸೂಪರಾಗಿರುವಂಥ ಕಾಳು ಹುಳಿ ರೆಡಿ. ಇದಕ್ಕೆ ಬೇಕಾದವರು ಆಲೂಗಡ್ಡೆ ಮತ್ತು ಬದನೆಕಾಯಿನ ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಆಲೂಗಡ್ಡೆ ಬದನೆಕಾಯಿ ಏನು ಮಿಕ್ಸ್ ಮಾಡಿಲ್ಲ, ಹಾಕ್ಕೊಂಡಿಲ್ಲ. ಬೇಕು ಅನ್ನೋರು ಹಾಕಿ ಒಂದು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಎರಡು ಮೂರೂ ಒಟ್ಟಿಗೆ ಬೆಂದೋಗುತ್ತೆ. ಸೊ ಪಾತ್ರೆ ಉಜ್ಜೋಣ ಅಂತ ಹೇಳಿ ಬಂದೆ. ಎರಡೂವರೆ ಮೂರು ಗಂಟೆ ಆಗೋಗಿತ್ತು. ಅಡುಗೆ ಮಾಡಿಕೊಂಡು ಪಾತ್ರೆ ಎಲ್ಲ ಉಜ್ಜಿಬಿಡೋಣ ಅಂತ ಹೇಳಿ ಪಾತ್ರೆ ಉಜ್ಜೋದಕ್ಕೆ ಅಂತ ಕೂತ್ಕೊಂಡೆ. ಪಾತ್ರೆ ಎಲ್ಲ ಉಜ್ಜಿದಾದಮೇಲೆ ಎತ್ತಿ ಜೋಡಿಸಿ ರೂಮ್ ಒರೆಸ್ಕೊಂಡೆ. ರೂಮ್ ಒರೆಸಿದಾದಮೇಲೆ ಇವತ್ತು ನಾನೇ ಪಾತ್ರೆ ಇಳಿಸ್ಬಿಡೋಣ ಮೇಲೆ ಅಂಗಡಿಯಿಂದ ಅಂತೇಳಿ ಫಸ್ಟ್ ಆಚೆ ಎಲ್ಲ ಒಂದು ಸೈಡೆಲ್ಲ ತೊಳ್ಕೊಂಡು ತೊಳ್ಕೊಂಡು ಆಮೇಲೆ ಅದನ್ನು ಜೋಡಿಸ್ತಾ ಇದ್ದೀನಿ. ಸೊ ಮಾಡು ಇಲ್ಲವೇ ಮಡಿ ಅಂತ ಯಾಕೆ ಹೇಳ್ದ ಹೇಳ್ದೆ ನಾನು ಅಂದರೆ, ಸೊ ಕೆಲಸ ಆಗುತ್ತೆ ಆಗಲ್ವಾ, ಆದರೆ ಆಗಲಿ ಹೋದರೆ ಹೋಗಲಿ ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಾ ಇರಬೇಕು. ಸೊ ನಾನೀಗ ಒಂದು ಕಲ್ಲು ಹೊಡಿತಾ ಇದ್ದೀನಿ ಒಂದು ಮರಕ್ಕೆ. ಆ ಕಲ್ಲಿಂದ ಯಾರಿಗಾದ್ರೂ ಬೀಳುತ್ತೋ ಇಲ್ಲ ಆ ಕಲ್ಲಿಂದ ಆ ಕಲ್ಲಿಂದ ಒಂದು ಹಣ್ಣು ಉದುರುತ್ತೋ ನೋಡೋಣ ಬಿಡೋಣ ಅಂತ ಹೇಳಿ ಕಲ್ಲು ಎಸೆಯೋದನ್ನ ಎಸ್ದು ಬಿಡಬೇಕು. ಆಮೇಲೆ ಏನಾಗುತ್ತೆ ನೋಡ್ಕೋಬೇಕು. ಸೊ ಅದನ್ನು ನಾನು ಈಗ ಪ್ರತಿಯೊಂದು ನನ್ನ ಕೆಲಸದಲ್ಲಿ ಕೂಡ ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಹೇಗೆ ಅಂದರೆ, ನಾವೇನೇ ಮಾಡಿದ್ರೂ ಅದಕ್ಕೆ ಪ್ರತಿಫಲ ಸಿಗಲ್ಲ ಅಂತ ಗೊತ್ತಿದ್ದು ನಾವು ಕೊರಗೋದಕ್ಕಿಂತ ಸೊ ನಾವು ಮಾಡೋ ಕೆಲಸ ಮಾಡ್ತಾ ಇರಬೇಕು. ಇವತ್ತಲ್ಲ ನಾಳೆ ನಮ್ಮ ಒಂದು ಇದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಮಾಡು ಇಲ್ಲವೇ ಮಡಿ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಿದ್ದಕ್ಕಾಗಲಿ ಒಂದು ವ್ಯೂ ಬರಲಿ, ಎರಡು ವ್ಯೂ ಬರಲಿ, ಹತ್ತು ವ್ಯೂ ಬರಲಿ, ಇಪ್ಪತ್ತು ವ್ಯೂ ಬರಲಿ, ಬಟ್ ನಾನು ವೀಡಿಯೋಸ್ ಹಾಕೋದು ಮಾತ್ರ ಯಾವತ್ತಿಗೂ ನಿಲ್ಲಿಸಬಾರ್ದು ಅಂತ ಹೇಳಿ ಮಾಡು ಇಲ್ಲವೇ ಮಡಿ ಅಂತ ನಾನೇ ಅಂದ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ.
ಇಲ್ಲಿ ಟೀ ಎಲ್ಲ ಮಾಡಿಬಿಟ್ಟು ಟೀ ಎತ್ಕೊಂಡೋಗಿ ಅಮ್ಮಗೆಲ್ಲ ಕೊಟ್ಟೆ. ಸೊ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದೆ. ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆನೂ ಉಜ್ಜಿದೆ. ಉಜ್ಜಿದ ಆದಮೇಲೆ ಟೀ ಮಾಡಿ ಕುಡಿದು ಬಿಟ್ಟು ಸಂತೆಗೆ ಹೋಗಬೇಕಾಗಿತ್ತು. ಆಚೆ ಎಲ್ಲ ನೀಟಾಗಿ ತೊಳೆದು ಪಾತ್ರೆ ಎಲ್ಲ ಇಳಿಸ್ಬಿಟ್ಟು ನೀಟಾಗಿ ತೊಳೆದಿದ್ದೆ. ಗ್ಯಾಸೆಲ್ಲ ಅವ್ರು ಒರೆಸ್ಕೊತಾರೆ ಅಂತ ಹೇಳಿಬಿಟ್ಟು. ಸೊ ಇನ್ನು ಪಾತ್ರೆ ಎಲ್ಲ ಉಜ್ಜಿ ಗ್ಯಾಸ ಗ್ಯಾಸ್ ಮೇಲೆಲ್ಲ ಸ್ವಲ್ಪ ಸಣ್ಣ ಪುಟ್ಟದ ಹಂಗೆ ಕೈಯಿಂದ ಒರೆಸ್ಕೊಂಡೆ. ಏನಂತ ಗಲೀಜಿರಲಿಲ್ಲ. ಬಟ್ ನೈಟ್ಗೂ ಏನೂ ಅಡುಗೆ ಮಾಡುವಂಥ ಪ್ಲ್ಯಾನ್ ಇರಲಿಲ್ಲ. ಜಸ್ಟ್ ಸಾಂಬಾರು ಬಿಸಿ ಇಟ್ಕೊಂಡು ಮುದ್ದೆ ಒಂದು ಮಾಡ್ಕೊಬೇಕಾಗಿತ್ತು ಅಷ್ಟೇ ನನ್ನ ಅಡುಗೆ. ಮಧ್ಯಾಹ್ನನೇ ಎಲ್ಲನೂ ಅನ್ನನೂ ಇತ್ತು, ಸಾಂಬಾರಿತ್ತು, ಟೊಮೆಟೊ ಗೊಜ್ಜಿತ್ತು. ಸೊ ಮುದ್ದೆ ಒಂದು ಮಾಡಿಕೊಂಡ್ರೆ ಕೆಲಸ ಮುಗಿಯುತ್ತೆ ಅಂತ ಇನ್ನು ಸಂತೆಗೆ ಹೋಗ್ಬಿಟ್ಟು ಬಂದೆ. ಸಂತೆಗೆ ಹೋಗ್ಬಿಟ್ಟು ಬಂದಮೇಲೆ ಮಗಳು ಅಲ್ಲಿ ತಂದಿರೋಂಥ ಸ್ವಲ್ಪನೇ ತರಕಾರಿ, ಎಲ್ಲ ರೇಟ್ ಜಾಸ್ತಿ ಆ್ಯಂಡ್ ಮಳೆಗಳಿಗೆ ಏನೂ ಚೆನ್ನಾಗಿಲ್ಲ, ಎಲ್ಲ ಕೊಳ್ತೋದಂಗಾಗಿತ್ತು. ಸೊ ತಂದು ಯಾಕೆ ಸುಮ್ಮನೆ ಅದು ವೇಸ್ಟಾಗಿ ಬಿಸಾಕೋದ್ಕಿಂತ ನಾವು ತರದೇ ಇರೋದೇ ವಾಸಿ ಅಂತ ಹೇಳಿಬಿಟ್ಟು ಏನು ಸಣ್ಣ ಪುಟ್ಟದ್ದು ಮಾತ್ರ ತೊಗೊಂಬಂದೆ. ತೊಗೊಂಬಂದು ಮನೇಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಹಂಗೆ ಸುಧಾರಿಸ್ಕೊಂಡೆ. ಅಷ್ಟರೊಳಗಾಗಿ ಮಗಳಲ್ಲಿ ಕೂತಿದ್ಲು. ಅವಳು ಟ್ಯೂಷನ್ಗೇನು ಹೋಗಿರಲಿಲ್ಲ, ಇವತ್ತೇನೋ ಕಾಲು ನೋವು ಜಾಸ್ತಿ ಇತ್ತು ಅಂತ. ಸೊ ಅವಳ ಕೈಯಲ್ಲಿ ಎಲ್ಲ ತರಕಾರಿನೂ ಎತ್ತಿಳಿಸ್ದೆ. ಅವಳು ಎತ್ತಿ ಫ್ರಿಜ್ಜಲ್ಲಿ ಇಟ್ಲು. ಇಷ್ಟೇ ಇವತ್ತಿನ ವ್ಲಾಗ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಾಕಿರೋ ವೀಡಿಯೋಸ್ನ ಡೈಲಿ ನೋಡಿ. Thank you.